ಇವತ್ತಿನ ಈ ವಿಡಿಯೋ ವಿಶೇಷತೆ ಬಂದು ಶ್ರೀ ರೇಣುಕಾ ಪರಮೇಶ್ವರಿ ಅಮ್ಮನವರ ಜಾತ್ರೆ ಸ್ಟಾರ್ಟ್ ಆಗ್ತಾ ಇದೆ. ಜಾತ್ರೆ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಅಮ್ಮನವರು ಒಂಬತ್ತು ದಿನಗಳ ಕಾಲ ಸುತ್ತಮುತ್ತ ಹಳ್ಳಿಗಳಿಗೆ ಜೋಗು ಪ್ರವೇಶ ಕೈಗೊಳ್ಳುತ್ತೆ. ಹಾಗೆ ಹಳ್ಳಿಗಳಿಗೆ ಹೋದಾಗ ಯಾವ ರೀತಿಯಾಗಿ ಅಮ್ಮನವರನ್ನು ಬರಮಾಡ್ಕೋತಾರೆ ಭಕ್ತಾದಿಗಳು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ತುಂಬ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು, ತುಂಬ ಪವರ್ಫುಲ್ಲು. ನೀವೇನೇ ಒಂದು ಸಂಕಲ್ಪ ಮಾಡಿಕೊಂಡು ಆ ಗ್ರಾಮಕ್ಕೆ ಬರ್ತೀವಿ, ಈ ಕೆಲಸ ಆಗಬೇಕು ಅಂತ ಅಂದ್ಕೊಳ್ಳಿ, ಆ ಕ್ಷೇತ್ರಕ್ಕೆ ನೀವು ಒಮ್ಮೆ ಭೇಟಿ ಕೊಡಿ, ಆ ಕೆಲಸ ಸಕ್ಸಸ್ ಆಗುತ್ತೆ, ನೀವು ಅಂದ್ಕೊಂಡಿರೋದಾಗುತ್ತೆ. ಹಾಗೆ ಅಮ್ಮನವರನ್ನು ಹಳ್ಳಿಯಲ್ಲಿ ತುಂಬ ಅದ್ಧೂರಿಯಾಗಿ
ಮಾಡ್ಕೋತಾರೆ. ಹಾಗೆ ಹಳ್ಳಿಗಳಲ್ಲಿ ಒಂದು ಹಬ್ಬದ ವಾತಾವರಣನೇ ಸೃಷ್ಟಿಯಾಗಿರುತ್ತೆ. ಅಷ್ಟು ಖುಷಿಯಿಂದ ಅಮ್ಮನವರು ಬರ್ತಾರೆ ಅಂದರೆ ಅಷ್ಟು ಸಿದ್ಧತೆ ಮಾಡ್ಕೋತಾರೆ. ತುಂಬ ಮಡಿಯಿಂದ ದೇವರಿಗೆ ಆ ರೀತಿಯಾಗಿ ನೀರನ್ನು ಹೋಗೋ ಜಾಗಕ್ಕೆ ಏಕ ನೀರನ್ನು ಸೆಳೆ ಒಯ್ಕೊಂಡು ಹೋಗ್ತಾರೆ. ಅಮ್ಮನವರು ಬರ್ತಾರೆ ಅಂತ ಮುಂಚೆನೇ ಊರಿಂದ ಹೊರಗಡೆ ಅದಕ್ಕೆ ಒಂದು ಪೀಠನ ರೆಡಿ ಮಾಡಿ ಸಿದ್ಧತೆ ಮಾಡಿಕೊಂಡು ಆನಂತರ ಅವರು ಊರಿನ ಒಳಗಡೆ ಕರ್ಕೊಂಡೋಗೋದು. ಅಲ್ಲೇ ತನಕ ಆ ರೀತಿಯಾಗಿ ಅಲ್ಲಿ ಕೂರಿಸಿ ಆಮೇಲೆ ಆರತಿ ಎಲ್ಲನೂ ತೊಗೊಂಬಂದು ಅದನ್ನು ಕರ್ಕೊಂಡೋಗೋದು. ಸುಮ್ಮನೆ ದೇವರು ಬರ್ತಾಯಿದೆ ಅಂತಂದು ಹೇಳ್ಬಿಟ್ಟು ಮನೆಗಳಿಗೆ ಡೈರೆಕ್ಟಾಗಿ ಕರ್ಕೊಂಡೋಗಲ್ಲ, ಒಂದು ಹತ್ರ ಕೂತ್ಕೊ ಕೂರಿಸಿ ಆ ಅಮ್ಮನವ್ರನ್ನ ಪೂಜೆ ಎಲ್ಲ ಮಾಡಿಬಿಟ್ಟು ಆರತಿ ಮಾಡಿ ಎಲ್ಲನೂ ಮಾಡಿ ಆ ನಂತರ ಮನೆಗಳಿಗೆ ಕರ್ಕೊಂಡೋಗ್ತಾರೆ. ಪ್ರತಿಯೊಂದು ಮನೆಗೂ ಹೋಗುತ್ತೆ ಈ ದೇವರು. ಪ್ರತಿಯೊಂದು ಮನೆಗೆ ಹೋದಾಗೂ ಅಷ್ಟೇ ದೇವ್ರ ಜೊತೆಗೆ ಬಂದಿರೋಂಥ ಭಕ್ತಾದಿಗಳಿಗೆಲ್ರಿಗೂ ಊಟದ ವ್ಯವಸ್ಥೆ ಮಾಡ್ತಾರೆ. ಅಮ್ಮನವರು ಪ್ರತಿಯೊಂದು ಮನೆಗೂ ಹೋಗಿ ಮಡ್ಲಕ್ಕಿನ ಹಾಕಿಸ್ಕೊಂಡು ಬರುತ್ತೆ. ಹಾಗೆ ಅಮ್ಮನವರನ್ನು ಬರಮಾಡ್ಕೊಳ್ಳೋಕ್ಕೆ ಮನೆಯೆಲ್ಲ ಸ್ವಚ್ಛ ಮಾಡಿ ಅಂಟು ಮುಟ್ಟು ಆಗದೆ ಇರೋ ರೀತಿಯಾಗಿ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಅವ್ರೇನಾದರೂ ಅಂಟು ಮುಂಟು ಮಾಡಿ ಏನಾದರೂ ತಪ್ಪು ಮಾಡಿದ್ರೆ ಅದು ತಕ್ಷಣಕ್ಕೆ ತೋರಿಸುತ್ತೆ. ಆದ್ರಿಂದ ಅಷ್ಟು ಭಯ ಭಕ್ತಿಯಿಂದ ಅಮ್ಮನವ್ರು ಬರ್ತಾರೆ ಅಂದರೆ ಆ ರೀತಿ ಒಂದು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ತುಂಬ ನಂಬಿಕೆ ಇದೆ. ಇನ್ನು ತುಂಬ ದಿನಗಳ ಕಾಲದಿಂದ ಈ ರೀತಿಯಾಗಿ ಈ ಪದ್ಧತಿ ನಡ್ಕೊಂಬಂದಿದೆ. ಪ್ರತಿಯೊಂದು ಮನೆಗೂ ಒಂಬತ್ತು ದಿನಗಳ ಕಾಲ ಅದು ಜೋಗು ಪ್ರವೇಶ ಹೋಗೋದಾಗಿರ್ಬೋದು, ಒಂದು ವಾರಗಳ ಕಾಲ ಜಾತ್ರೆ ಆಚರಿಸ್ತಾರೆ. ಪ್ರತಿಯೊಂದು ದಿನವೂ ಒಂದೊಂದು ವಿಶೇಷತೆ ಇರುತ್ತೆ ಜಾತ್ರೆಯಲ್ಲಿ. ಹಾಗೆ ಒಂದೊಂದು ಹರಕೆನೂ ಮಾಡ್ಕೋತಾರೆ. ಧೂಪ ಆಗಿರ್ಬೋದು, ಒಂದತ್ತಿದ್ದು ಏನಾದರೂ ಅಂದ್ಕೊಂಡು ಧೂಪ ಹಾಕಿದ್ರೆ ಆ ಕೆಲಸ ಆಗುತ್ತೆ. ಹಾಗೆ ಬೇವಿನ ಸೀರೆ, ಬಾಯಿಗೆ ಬೀಗ ಹಾಕೋದಾಗಿರ್ಬೋದು, ಕೆಂಡ ಆಡೋದು, ಈ ರೀತಿಯಾಗಿ ತುಂಬ ಹರಕೆಗಳಿದ್ದಾವೆ. ಹಾಗೆ ಕೆಂಡ ಆಡ್ಬೇಕಾದ್ರೆ ಉಪವಾಸ ಇದ್ಬಿಟ್ಟು ಕೆಂಡ ಆಡ್ತಾರೆ. ಈ ವರ್ಷ ಕಟ್ಟಿರೋ ಅಂಥ ಕೆಂಡ ದೇವಿ.